ಸೊ ಹಲೋ ಫ್ರೆಂಡ್ಸ್, ನಾನಿವತ್ತು ಈ ಮೆಜರ್ಮೆಂಟ್ ಬ್ಲೌಸಿಂದ ಬ್ಲೌಸ್ ತುಂಬ ಈಸಿ ಮೆಥಡಲ್ಲಿ ಯಾವ ಥರ ಕಟಿಂಗ್ ಮಾಡಬೇಕು ಈ ವಿಡಿಯೋಲ್ಲಿ ಪೂರ್ತಿಯಾಗಿ ಹೇಳ್ಕೊಡ್ತೀನಿ. ಇದರಲ್ಲಿ ಒಂದು ಸ್ವಲ್ಪ ಚೇಂಜಸ್ ಇದೆ. ಚೇಂಜಸ್ ಏನಿದೆ ಅಂದರೆ, ಇದು ಬ್ಯಾಕ್ ಲೆಂತ್ ಒನ್ ಇಂಚು ಜಾಸ್ತಿ ಬೇಕು, ಮತ್ತು ಸ್ಲೀವ್ ಲೆಂತ್ ಟೆನ್ ಇಂಚ್ ಬೇಕು, ಅದರಲ್ಲಿ ಪಫ್ ಬೇಕು. ಈ ಥರ ನಿಮಗೆ ಬ್ಲೌಸ್ ಕಟಿಂಗ್ ಮಾಡೋಕ್ಕೆ ಬೇಕಿದ್ದರೆ ಯಾವ ಥರ ನೀವು ಕಟಿಂಗ್ ಮಾಡಬೇಕು, ಯಾವ ಥರ ಚೇಂಜಸ್ ಮಾಡಬೇಕು, ಅದು ಎಲ್ಲ ನಿಮಗೆ ಈ ವಿಡಿಯೋಲ್ಲಿ ಪೂರ್ತಿಯಾಗಿ ಹೇಳ್ಕೊಡ್ತೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಎಲ್ಲ ಅರ್ಥ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಫಸ್ಟ್ ಕೆಳಗಡೆ ಒಂದು ಈ ಥರ ಮಾರ್ಕ್ ಮಾಡಿ, ಆಮೇಲೆ ಇಲ್ಲಿಂದ ಹಾಫ್ ಇಂಚ್ ಬಿಟ್ಟು ಕಟಿಂಗ್ ಮಾಡಿ ಫಸ್ಟು. ಆಮೇಲೆ ಇದರಲ್ಲಿ ಒನ್ ಇಂಚ್ ಲೆಂತ್ ಎಕ್ಸ್ಟ್ರಾ ಹಿಡಿದಾರೆ, ಅದಕ್ಕೆ ಇದು ಒನ್ ಇಂಚಿದೆ. ಇಲ್ಲಿಂದ ಈ ಥರ ಇಲ್ಲಿ ಜಾಯಿಂಟ್ ಇದೆ, half inch extra margin stitching ಮಾಡೋಕ್ಕೆ. ನಿಮಗೆ ಸೇಮ್ ಲೆಂತ್ ಬೇಕಿದ್ದರೆ ಇಲ್ಲಿಂದ ಮೆಜರ್ ಮಾಡಿ ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಮಾಡಿ. ಇವಾಗ ಸೇಮ್ ಇಲ್ಲಿನೂ ಹಾಗೆ, ಇಲ್ಲಿ ಜಾಯಿಂಟ್ ಇದೆ, ಇಲ್ಲಿ ಒನ್ ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದೀನಿ, ಇಲ್ಲಿ ಜಾಯಿಂಟ್ ಇದೆ, ಹಾಫ್ ಇಂಚ್ ಎಕ್ಸ್ಟ್ರಾ. ನಿಮಗೆ ಸೇಮ್ ಲೆಂತ್ ಇಡೋಕ್ಕಿದ್ರೆ ಇಲ್ಲಿಂದ ಸೇಮ್ ಈ ಥರ ಇಡಿ, ಹಾಫ್ ಇಂಚ್ ಎಕ್ಸ್ಟ್ರಾ ಮಾಡಿ ಮಾರ್ಕಿಂಗ್ ಮಾಡಿ. ಇದು ಎರಡು ಮಾರ್ಕಿಂಗ್ ಆದಮೇಲೆ ಈ ಥರ ಸ್ಟ್ರೇಟ್. ಮತ್ತು ಚೆಸ್ಟ್ ಮೆಜರ್ಮೆಂಟ್ ಮತ್ತು ಶೋಲ್ಡರ್ ಮೆಜರ್ಮೆಂಟ್ ಯಾವ ಥರ ತಗೋಬೇಕು ಅಂದರೆ, ಈ ಥರ ಕರೆಕ್ಟಾಗಿ ಇಡಿ ಕೌಂಟ್ರಲ್ಲಿ. ಮತ್ತು ಇದು ಚೆಸ್ಟ್ ಮೆಜರ್ಮೆಂಟು ಇದರಲ್ಲಿ ಟ್ವೆಂಟಿ ಒನ್ ಹಾಫ್ ಇದೆ. ಆಮೇಲೆ ಶೋಲ್ಡರು ಎಷ್ಟು ಇದೆ, ಟ್ವೆಲ್ ಆ್ಯಂಡ್ ಹಾಫ್. ನೋಡಿ ಎಷ್ಟು ಟ್ವೆಲ್ ಆ್ಯಂಡ್ ಹಾಫ್ ಇದೆ, ಅದರದ್ದು ಡಿವೈಡೆಡ್ ಬೈ ಟೂ ಮಾಡಿ, ಇಲ್ಲಾಂದರೆ ಎರಡು ಭಾಗ ಮಾಡಿ, ಎರಡು ಸೇಮೆ ಎರಡು ಭಾಗ ಮಾಡಿ ಎಷ್ಟು ಬರುತ್ತೋ ಅಷ್ಟರಲ್ಲಿ ಮಾರ್ಕ್ ಮಾಡಿ. ಟ್ವೆಂಟಿ ಒನ್ ಹಾಫ್ ಇಪ್ಪತ್ತು ಒಂದೂವರೆ ಇದೆ, ಅದರದ್ದು ಎರಡು ಭಾಗ ಮಾಡಿ ಎಷ್ಟು ಬರುತ್ತೋ ಅಷ್ಟರಲ್ಲಿ ಮಾರ್ಕ್ ಮಾಡಿ. ನಿಮ್ಮದು ಎಷ್ಟು ಬರುತ್ತೆ ಅದರಲ್ಲಿ ಎರಡು ಭಾಗ ಮಾಡಿಕೊಂಡು ಮಾರ್ಕ್ ಮಾಡಿ. ಆಮೇಲೆ ಸೊಂಟ ಯಾವ ಥರ ಮಾರ್ಕ್ ಮಾಡಬೇಕು ಅಂದರೆ ಈ ಥರ ಎರಡು ಫೋಲ್ಡ್ ಮಾಡಿದ್ದೀನಿ.
ಇಲ್ಲಿ ಸೊಂಟ ಮೆಜರ್ಮೆಂಟು ಮತ್ತು ಒನ್ ಇಂಚ್ ಡಾಟ್ಗೋಸ್ಕರ ಇದು ಎರಡು ಮಾರ್ಕ್ಗೆ ಈ ಥರ ಸ್ಟ್ರೇಟ್. ಇದು ಆದಮೇಲೆ ಇವಾಗ ಇದರಲ್ಲಿ ನೋಡಿ ಎಷ್ಟು ಇಲ್ಲಿಂದ ಕ್ರಾಸ್ ಇಟ್ಟಿದ್ದಾರೆ. ನಾನು ನೋಡಿದ್ದೀನಿ ನಿಮ್ಮ ಪೀಸಲ್ಲಿ ನೋಡಿ ಯಾವ ಥರ ಕ್ರಾಸ್ ಇದೆ, ಸೇಮ್ ಅದೇ ಥರ ಕ್ರಾಸ್ ಮಾಡಿಕೊಂಡು ಈ ಥರ ಮಾರ್ಕ್ ಮಾಡಿ. ಆಮೇಲೆ ಸ್ವಲ್ಪ ಮೇಲೆಯಿಂದ ಈ ಥರ ಶೇಪು. ಮತ್ತು ಆರ್ಮೋಲ್ ಮೆಜರ್ಮೆಂಟಲ್ಲಿ ಎರಡು ಮೆಥಡ್ ಇರುತ್ತೆ. ಫಸ್ಟ್ ಮೆಥಡ್ ಏನಿದೆ ಅಂದರೆ ಈ ಥರ ಮೆಜರ್ ಮಾಡಿ, ಎಷ್ಟು ಬರುತ್ತೋ ಸೇಮ್ ಇಲ್ಲಿಂದ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಮೆಜರ್ ಮಾಡಿ, ಇದು ಪರ್ಫೆಕ್ಟಾಗಿದೆ. ಸೆಕೆಂಡ್ ಮೆಥಡ್ ಈ ಥರ ನಾನು ಯಾವ ಥರ ಇಟ್ಟಿದ್ದೀನಿ ಹಿಡಿದಿದ್ದೀನಿ ಸೇಮ್ ಇದೇ ಥರ ನೀವು ಮೆಜರ್ ಮಾಡಿ, ಪರ್ಫೆಕ್ಟ್ ಇದೆ. ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಒಂದು ಪಾಯಿಂಟ್ ಜಾಸ್ತಿ ಇದೆ, ಅದು ಪ್ರಾಬ್ಲಮ್ ಇಲ್ಲ. ಇವಾಗ ಪರ್ಫೆಕ್ಟ್ ಇದೆ. ಕಟಿಂಗ್ ಮಾಡ್ತೀನಿ. ಸೈಡಲ್ಲಿ ಟೂ ಇಂಚ್ ಮಾರ್ಜಿನ್ ಬಿಟ್ಟು ಕಟಿಂಗ್ ಮಾಡಿ. ಫಸ್ಟ್ ಇದು ನಾಚ್ ಮಾಡಿ. ಆಮೇಲೆ ಈ ಶೋಲ್ಡರ್ ಎಷ್ಟು ಇದೆ ಅಷ್ಟೇ ಇಡಬೇಕು ಅಂದರೆ ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಫಸ್ಟ್ ಬಿಡಿ, ಆಮೇಲೆ ಅಲ್ಲಿಂದ ಮೆಜರ್ ಮಾಡಿ. ಇಲ್ಲಿ ಬರ್ತಾಯಿದೆ ಸ್ವಲ್ಪ ಒಂದು ಪಾಯಿಂಟ್ ಜಾಸ್ತಿ, ಇಲ್ಲಿ ನಾಚ್ ಮಾಡಿ. ಈ ಶೋಲ್ಡರ್ ಎಷ್ಟು ಇದೆ ಅಷ್ಟೇ ಬರುತ್ತೆ. ಇದು ಆಯಿತು. ಸೆಕೆಂಡ್ ಬೆಲ್ಟ್ ಕಟಿಂಗ್. ಈ ಬೆಲ್ಟ್ ಸೇಮ್ ಯಾವ ಥರ ಇಟ್ಟಿದ್ದೀನಿ ಸೇಮ್ ಹಂಗೆ ಇಡಿ ನೀವು. ಇಲ್ಲಿ ಫಸ್ಟ್ ಒಂದು ಮಾರ್ಕ್, ಕೆಳಗಡೆ ಒಂದು ಮಾರ್ಕ್, ಆಮೇಲೆ ಈ ಜಾಯಿಂಟ್ ಇದೆ ಅಲ್ಲಿ ಒಂದು ಮಾರ್ಕ್ ಮಾಡಿ. ಅಲ್ಲಿಂದ ಜಾಯಿಂಟ್ ಮೇಲೇ ಒಂದು will mark, ಇಲ್ಲಿನೂ ಒಂದು will will mark, will ಮಾರ್ಕಲ್ಲಿ ಈ ಥರ ಮಾರ್ಕ್ ಮಾಡಬೇಕು. ಇವಾಗ ನೋಡಿ ಈ ಸೈಡಲ್ಲಿ ಹಾಫ್ ಇಂಚು, ಕೆಳಗಡೆನೂ ಹಾಫ್ ಇಂಚು, ಆಮೇಲೆ ಇಲ್ಲಿನೂ ಹಾಫ್ ಇಂಚ್. ಸೈಡಲ್ಲಿ two inch two and half ಇಡಿ, ಪರವಾಗಿಲ್ಲ. ಅದು ಫುಲ್ ಸ್ಟಿಚಿಂಗ್ ಆದಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಕಟಿಂಗ್ ಮಾಡಿ. ಇದು ಬೆಲ್ಟ್ ಕಟಿಂಗ್ ಆಯಿತು. ಫ್ರಂಟ್ ಯಾವ ಥರ ಕಟಿಂಗ್ ಮಾಡಬೇಕು ಅಂದರೆ ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ ನೋಡಿ.
ಫಸ್ಟ್ ಈ ಥರ ಸ್ಟ್ರೇಟ್ ಕಟ್ ಮಾಡಿ ಮತ್ತು ಬ್ಯಾಕ್ ತಗೊಳ್ಳಿ. ಬ್ಯಾಕ್ ಇದ್ರ ಮೇಲೆ ಇಡಬೇಕು. ಫಸ್ಟ್ ಫಸ್ಟ್ ಈ ಸೈಡಲ್ಲಿ ನಿಮಗೆ ಎಷ್ಟು ಹುಕ್ ಮಾರ್ಜಿನ್ ಬೇಕೋ ಅಷ್ಟು ಹುಕ್ ಮಾರ್ಜಿಂಗು ಕಟ್ ಮಾಡಿ. ಫಸ್ಟ್ ನಿಮಗೆ ಎಷ್ಟು ಹುಕ್ಕಲ್ಲಿ ಮಾರ್ಜಿನ್ ಬೇಕೋ ಅಷ್ಟು ಫಸ್ಟ್ ಕಟಿಂಗ್ ಮಾಡಿ. ಹಾಫ್ ಇಂಚ್, ಹಾಫ್ ಇಂಚ್ಗಿಂತ ಸ್ವಲ್ಪ ಕಡಿಮೆ, ಹಾಫ್ ಇಂಚಿಂದ ಸ್ವಲ್ಪ ಜಾಸ್ತಿ, ನಿಮಗೆ ಎಷ್ಟು ಇಷ್ಟ ಅಷ್ಟು ಇಟ್ಕೊಂಡು ಕಟಿಂಗ್ ಮಾಡಿ. ಮಿನಿಮಮ್ ಹಾಫ್ ಇಂಚ್ ಇಟ್ಕೋಬೇಕು. ಕೆಳಗಡೆ ಸೇಮ್ ಇದೇ ಥರ ಸ್ಟ್ರೇಟ್ ಕಟಿಂಗ್ ಮಾಡಿ. ಮತ್ತು ಇದು ಅರ್ಮೋಲ್ ಸೈಡ್ನು ಸೇಮ್ ಹಾಗೆ ಇದೇ ಥರ. ಇವಾಗ ಇಲ್ಲಿಂದ ಹಾಫ್ ಇಂಚ್ ಎಕ್ಸ್ಟ್ರಾ, ಮತ್ತು ಇದು ಕೆಳಗಡೆ ನೋಡಿ ಎಷ್ಟು ಡಾಟ್ ಇಟ್ಟಿದ್ದಾರೆ, ಒನ್ ಇಂಚ್ ಡಾಟ್ ಇಟ್ಟಿದ್ದಾರೆ. ಇಲ್ಲಿಂದ one inch one inch to one ಇಂಚಿಂದ two point ಜಾಸ್ತಿ ಇಡಿ, ಪರವಾಗಿಲ್ಲ. ಅದು ಕಟಿಂಗ್ ಆದಮೇಲೆ, ಸ್ಟಿಚಿಂಗ್ ಆದಮೇಲೆ ಕಟಿಂಗ್ ಆಗುತ್ತೆ, ಪರವಾಗಿಲ್ಲ. ಇದು ಕಟಿಂಗ್ ಆಯಿತು. ಇವಾಗ ಬ್ಯಾಕ್ ಕೆಲಸ ಮುಗೀತು. ಫಸ್ಟ್ ಇದು ಬೆಲ್ಟ್ ತಗೋಬೇಕು. ಬೆಲ್ಟ್ ಇದ್ರ ಮೇಲೆ ಇಡಬೇಕು. ಇಟ್ಕೊಂಡು ಫಸ್ಟ್ ಇದು ಮಾರ್ಕ್ ಮಾಡಬೇಕು. ಈ ಮಾರ್ಕ್ ತುಂಬಾ ಇಂಪಾರ್ಟೆಂಟು, ನೆನಪಲ್ಲಿ ಇಡಬೇಕು. ಯಾಕಂದರೆ ಇವಾಗ ಹೇಳ್ತೀನಿ ನೋಡಿ. ಈ ಮಾರ್ಕ್ ಆದಮೇಲೆ ನಿಮ್ಮದು ಫ್ರಂಟ್ ಲೆಂತ್ ಎಷ್ಟು ಇದೆ ಅದು ಮೆಜರ್ ಮಾಡಬೇಕು. ಈ ಜಾಯಿಂಟ್ ಬೆಲ್ಟ್ ಇಲ್ಲಿಂದ ಜಾಯಿಂಟ್ ಮಾಡಿದರೆ ಅಲ್ಲಿಂದ ಮೆಜರ್ ಮಾಡಬೇಕು ನೀವು ಈ ಥರ. ಇದರಲ್ಲಿ ಥರ್ಟೀನ್ ಹಾಫ್ ಇದೆ, ಅದರಲ್ಲಿ ಒನ್ ಇಂಚ್ ಆ್ಯಡ್ ಮಾಡಿಕೊಂಡು ಫೋರ್ಟೀನ್ ಹಾಫಲ್ಲಿ ಮಾರ್ಕ್ ಮಾಡಿ. ಇದು ಫೋರ್ಟೀನ್ ಹಾಫು. ಫೋರ್ಟೀನ್ ಹಾಫ್ ಯಾಕೆ ಇಟ್ಟಿದ್ದೀನಿ ಅಂದರೆ ಇವಾಗ ಹೇಳ್ತೀನಿ ನೋಡಿ. ಫೋರ್ಟೀನ್ ಹಾಫಲ್ಲಿ ಒಂದು first straight mark, half inch ಇಲ್ಲಿ ಹೋಗುತ್ತೆ, ಹಾಫ್ ಇಂಚು ಇಲ್ಲಿ ಹೋಗುತ್ತೆ. ನಿಮ್ಮದು ಥರ್ಟೀನ್ ಹಾಫ್ ಇತ್ತು, ಸೇಮ್ ಥರ್ಟೀನ್ ಹಾಫೇ ಬರುತ್ತೆ. ರೆಡಿ. ಇದು ಆಯಿತಾ. ಇದು ಮಾರ್ಕ್ ಆದಮೇಲೆ ಇವಾಗ ಇದು ಡಾಟನ್ನ ಈ ಥರ ಇಟ್ಕೊಳ್ಳಿ. ಹಾಫ್ ಇಂಚ್ ಈ ಮಾರ್ಕಿಂದ ಮೇಲೆ ಮಾಡಿಕೊಂಡು ಇದು ಮಾರ್ಕ್ ಮಾಡಿ. ಈ ಥರ ಮಾಡೋಕ್ಕೆ ಬಂದಿಲ್ಲ ಅಂದರೆ ನೀವು ಫಸ್ಟ್ ಡಾಟ್ ಲೆಂತ್ ಮೆಜರ್ ಮಾಡಿ. ಇಲ್ಲಿಂದ ಜಾಯಿಂಟ್ ಇಲ್ಲಿಂದ ಇಲ್ಲಿ ತನಕ ತ್ರೀ ಇಂಚಿದೆ, ಹಾಫ್ ಇಂಚ್ ಪ್ಲಸ್ ಮಾಡಿಕೊಂಡು ತ್ರೀ ಆ್ಯಂಡ್ ಹಾಫ್ ಇಲ್ಲೇ ಬರುತ್ತೆ. Three and half three and ಹಾಫಲ್ಲಿ mark ಮಾಡಿದ್ದೀನಿ. ಆ ಮಾರ್ಕಿಗೆ ಸ್ಟ್ರೇಟ್ ಮಾರ್ಕ್ ಮಾಡಬೇಕು. ಮತ್ತು ನಿಮ್ಮದು ಈ ಗ್ಯಾಪ್ ಎಷ್ಟು ಇದೆ ಇಲ್ಲಿಂದ ಮೆಜರ್ ಮಾಡಬೇಕು. ಇದು ಫೋರ್ ಆ್ಯಂಡ್ ಹಾಫ್ ಇದೆ, ಈ ಮಾರ್ಕಿಂದ ಫೋರ್ ಆ್ಯಂಡ್ ಹಾಫ್ ಆ ಮಾರ್ಕ್ಗೆ ಸ್ಟ್ರೇಟ್ ಮಾಡಬೇಕು.
ಇದು ಸ್ಟ್ರೇಟ್ ಮಾಡಿದ್ದೀನಿ, ಸ್ವಲ್ಪ ಕ್ರಾಸ್ ಅನ್ನಿಸ್ತಾ ಇದೆ, ಮತ್ತೆ ಸ್ಟ್ರೇಟ್ ಮಾಡಿದ್ದೀನಿ. ಇವಾಗ ಇದರಲ್ಲಿ ಡಾಟ್ ಎಷ್ಟು ಕೊಟ್ಟಿದ್ದಾರೆ, ಒನ್ ಇಂಚ್ದು ಡಾಟ್ ಇದೆ. ಸೆಂಟರಿಂದ ಒನ್ ಇಂಚ್ ಈ ಸೈಡು, ಈ ಸೆಂಟರಿಂದ ಒನ್ ಇಂಚ್ ಈ ಸೈಡು, ಇದು ಎರಡು ಮಾರ್ಕ್ಗೆ ಈ ಥರ ಮಾರ್ಕ್ ಮಾಡಬೇಕು. ಇದು ಆದಮೇಲೆ ಫ್ರಂಟ್ ಡೀಪು ಈ ಥರ ತಗೋಬೇಕು. ನೋಡಿ, ಇಲ್ಲಿ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ. ಸೇಮ್ ಇದೇ ಥರ ಇಡ್ತೀನಿ. ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಇಲ್ಲಿ ಡೀಪ್ ಬರ್ತಾ ಇದೆ, ಇಲ್ಲಿ ಒಂದು ಮಾರ್ಕ್ ನಿಮ್ಮದು ಇಲ್ಲಿ ಬೆಲ್ಟ್ ಜಾಯಿಂಟ್ ಆಗಿದೆ, ಇಲ್ಲಿ ಒಂದು ಮಾರ್ಕ್ ಮಾಡಿದ್ದೀನಿ, ಮತ್ತು ಒನ್ ಇಂಚ್ ಕೆಳಗಡೆ ಮಾರ್ಕ್ ಮಾಡಿದ್ದೀನಿ. ಅದು ಯಾಕಂದರೆ ಇಲ್ಲಿ ಹಾಫ್ ಇಂಚ್ ಡಾಟಲ್ಲಿ ಹೋಗುತ್ತೆ, ಮತ್ತು ಇಲ್ಲಿ ಹಾಫ್ ಇಂಚ್ ಸ್ಟಿಚಿಂಗಲ್ಲಿ ಹೋಗುತ್ತೆ. ಒನ್ ಇಂಚ್ ಆಯಿತು. ಈ ಮಾರ್ಕ್ಗೆ ಇಲ್ಲಿಂದ ಈ ಥರ ಸ್ಟ್ರೇಟ್ ಸ್ಟ್ರೇಟ್ ಮಾಡಿಕೊಂಡು ನೋಡಿ, ಇವಾಗ ಬ್ಯಾಕಲ್ಲಿ ಟೂ ಇಂಚ್ ಮಾರ್ಜಿನ್ ಇಟ್ಟಿದ್ದೀನಿ. ಸೇಮ್ ಅದೇ ಟೂ ಇಂಚ್ ತನಕ ನೀವು ಸೈಡಲ್ಲಿ ಡಾಟ್ ಬೇಕಿದ್ರೆ ಒನ್ ಆ್ಯಂಡ್ ಹಾಫ್ ಇಡಿ. ಇದರಲ್ಲಿ ಡಾಟ್ ಇಲ್ಲ, ಅದಕ್ಕೆ ನಿಮಗೆ ಡಾಟ್ ಬೇಕಾಗಿಲ್ಲ ಅಂದರೆ ಇಲ್ಲಿಂದ ಒನ್ ಇಂಚ್ ಇಡಿ. ನೋಡಿ, ಟೂ ಇಂಚ್ ತನಕ ಒನ್ ಇಂಚ್ ಇಟ್ಟಿದ್ದೀನಿ. ಅಲ್ಲಿಂದ ಈ ಪಾಯಿಂಟ್ಗೆ ಈ ಥರ ಮಾರ್ಕ್ ಮಾಡಬೇಕು, ನೀಟಾಗಿ ಇಡಬೇಕು, ಇದು ನೀಟಾಗಿರಬೇಕು. ಸ್ವಲ್ಪ ಈ ಥರ ಕ್ರಾಸ್ ಹೆಚ್ಚು ಕಡಿಮೆ ಆಗಬಾರ್ದು, ಸ್ವಲ್ಪ ಶೇಪಲ್ಲಿ ಇರಬೇಕು. ಈ ಥರ ನಾನು ಕಟಿಂಗ್ ಮಾಡುವಾಗ ಶೇಪ್ ಮಾಡಿಬಿಡ್ತೀನಿ, ಅದು ನೋಡಿ ನೀವು. ಇವಾಗ ಇದು ಆಯಿತು. ಡಾಟ್ ಬೇಕಾಗಿಲ್ಲ ಅಂದರೆ ಒನ್ ಇಂಚ್ ಇಡಿ, ಡಾಟ್ ಬೇಕು ಅಂದರೆ ಒನ್ ಆ್ಯಂಡ್ ಹಾಫ್ ಇಂಚ್ ಇಡಿ. ಇದು ತುಂಬಾ ಇಂಪಾರ್ಟೆಂಟು, ಇದು ನೆನಪಲ್ಲಿ ಇಟ್ಕೋಬೇಕು ನೀವು. ಇದು ನಾಚ್ ಮಾಡಿಕೊಂಡು ಈ ಮಾರ್ಕಿಂದ ಒನ್ ಇಂಚ್ ಮೇಲೆ ಈ ಡಾಟ್ಗೋಸ್ಕರ, ಈ ಡಾಟ್ ಬಂದು ಟೂ ಆ್ಯಂಡ್ ಹಾಫಲ್ಲಿ ಇರುತ್ತೆ. ಇಲ್ಲಿಂದ ಟೋಟಲ್ ತ್ರೀ ಇಂಚ್ ಅಲ್ಲಿ ಎರಡು ಪಾಯಿಂಟ್ ಕಡಿಮೆ ಇರುತ್ತೆ. ಈ ಡಾಟು ನೋಡಿ ಇಲ್ಲಿಂದ ಈ ಥರ ಇಟ್ಕೊಂಡು ಈ ಥರ. ಇದು ಡಾಟು ಯಾವುದೋ ಫಿಕ್ಸ್ ಮೆಜರ್ಮೆಂಟ್ ಇಲ್ಲ, ನೀವು ತ್ರೀ ತ್ರೀ ಆ್ಯಂಡ್ ಹಾಫು ಯಾವ ಥರ ಇಲ್ಲಿ ಗ್ಯಾಪ್ ಇದೆ ಅದು ನೋಡಿಕೊಂಡು ಇಡಬೇಕು. ಇವಾಗ ಇದು ಮಾ ಡಾಟ್ ಮಾರ್ಕ್ ಮಾಡಿದ್ದೀನಿ, ನಾನು ಎಷ್ಟು ಡಾಟಲ್ಲಿ ಹಿಡಿತೀನಿ ಅಷ್ಟು ಇಟ್ಕೊಂಡು ಫಸ್ಟ್ ಇದು ಆರ್ಮೋಲ್ ಶೇಪ್ ಕಟಿಂಗ್ ಮಾಡ್ತೀನಿ.
ನಾಚ್ ಮಾಡಿದ್ದೀನಿ, ಇಲ್ಲಿನೂ ನಾಚ್ ಮಾಡಿದ್ದೀನಿ. ಇದು ಆದಮೇಲೆ ನಿಮ್ಮದು ಫ್ರಂಟಲ್ಲಿ ಎಷ್ಟು ಇದೆ, ಟೆನ್ ಆ್ಯಂಡ್ ಹಾಫ್ ಇದೆ. ಈ ಸೈಡಲ್ಲಿ ಸೇಮ್ ಟೆನ್ ಆ್ಯಂಡ್ ಹಾಫ್ ಇದೆ. ಸ್ವಲ್ಪ ಜಾಸ್ತಿ ಹೆಚ್ಚು ಕಡಿಮೆ ಇದ್ದರೆ ಎರಡು ಡಿವೈಡ್ ಮಾಡ್ಕೊಂಡು ಇಡಬೇಕು. ಇದರಲ್ಲಿ ಟೆನ್ ಆ್ಯಂಡ್ ಹಾಫೇ ಇದೆ, ಟೆನ್ ಆ್ಯಂಡ್ ಹಾಫ್ ಇಡ್ತೀನಿ. ಇಲ್ಲಿ ನಾಚ್. ಮತ್ತು ಇವಾಗ ಕೆಳಗಡೆದು ಈ ಥರ ಮೆಜರ್ ಮಾಡಬೇಕು. ನೈನ್ ಆ್ಯಂಡ್ ಹಾಫ್ ಇದೆ. ಈ ಬೆಲ್ಟ್ ಜಾಯಿಂಟ್ ಆಗಿರೋದು ಅಲ್ಲಿ ಮೆಜರ್ ಮಾಡ್ತಾಯಿದ್ದೀನಿ ನೈನ್ ಆ್ಯಂಡ್ ಹಾಫ್. ಈ ಥರ ಫಸ್ಟು ಮೆಜರ್ ಮಾಡಿದ್ದೀನಿ ಫೋರ್ ಪಾಯಿಂಟ್ ಟೂ ಮತ್ತು ನೈನ್ ಆ್ಯಂಡ್ ಹಾಫ್ ಅಲ್ಲಿ ಇಟ್ಟಿದ್ದೀನಿ, ಫೋರ್ ಪಾಯಿಂಟ್ ಟೂ ಮೈನಸ್ ಮಾಡಿದ್ದೀನಿ. ಈ ಮಾರ್ಕ್ ನಿಮ್ಮದು ಇಲ್ಲಿ ಇದೆ. ಇದು ನಿಮ್ಮದು ಮಾರ್ಜಿಂಗು ಫ್ರಂಟಲ್ಲಿ ಮತ್ತು ಬ್ಯಾಕಲ್ಲಿ ಈಕ್ವಲ್ ಆಗಿ ಬರಬೇಕು ಅಂದರೆ ಈ ಥರ ಮಾರ್ಕ್ ಮಾಡಬೇಕು. ಇದು ನೋಡಿ, ಇವಾಗ ಈ ಮಾರ್ಕಲ್ಲಿ ಈ ಮಾರ್ಕ್ ಇದು ಈ ನಾಚಲ್ಲಿ ಮತ್ತು ಈ ಮಾರ್ಕಲ್ಲಿ ಇಟ್ಟಿದ್ದೀನಿ. ಫ್ರಂಟು ಸ್ವಲ್ಪ ಜಾಸ್ತಿ ಇದೆ, ಈಕ್ವಲ್ ಆಗಿ ಕಟಿಂಗ್ ಮಾಡಬೇಕು. ಇದು ಕಟಿಂಗ್ ಮಾಡ ಮಾಡೋಂಗಿಲ್ಲ ಅಂದರೆ ನೀವು ಸ್ಟಿಚಿಂಗ್ ಆದಮೇಲೆ ಒಂದೇ ಸತಿ ಕಟಿಂಗ್ ಮಾಡಿ. ಇದು ಆಯಿತು. ಫ್ರಂಟ್ ಶೇಪ್ ಯಾವ ಥರ ಇದೆ ಅದೇ ಥರ ಬೇಕು ಅವ್ರಿಗೆ, ಅದಕ್ಕೆ ಇಟ್ಟು ಈ ಥರ ಮಾರ್ಕ್ ಮಾಡಿದ್ದೀನಿ. ನೀವು ಸೇಮ್ ಅದೇ ಥರ ಮಾರ್ಕ್ ಮಾಡಿ. ನಿಮಗೆ ಬೇರೆ ನೆಕ್ ಶೇಪ್ ಇದ್ದರೆ ಬೇರೆ ನೆಕ್ ಶೇಪು ಡ್ರಾ ಮಾಡ್ಕೊಂಡು ಕಟಿಂಗ್ ಮಾಡಿ. ಇದು ಫ್ರಂಟ್ ಆಯಿತು ಕಟಿಂಗ್ ಫುಲ್ಲು. ಎಲ್ಲ ಕಡೆ ನಾಚ್ ಹಾಕಿ, ಇಲ್ಲಿ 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 ಇಲ್ಲಿ. ಇದು ಆದಮೇಲೆ back neck one inch length ಜಾಸ್ತಿ ಇತ್ತು, ಅದಕ್ಕೆ ಇಲ್ಲಿ ಬ್ಯಾಕ್ ಇದು ಪಟ್ಟಿ ಒನ್ ಇಂಚ್ ಜಾಸ್ತಿ ಬರುತ್ತೆ. ನಿಮ್ಮದು ಲೆಂತ್ ಪರ್ಫೆಕ್ಟಾಗಿದ್ದರೆ ಈ ಥರ ತಗೊಳ್ಳಿ. ನಮ್ಮದು ಒನ್ ಇಂಚ್ ಲೆಂತ್ ಜಾಸ್ತಿ ಇದೆ, ಅದಕ್ಕೆ ನಾನು ಈ ಥರ ಒನ್ ಇಂಚ್ ಪಟ್ಟಿ ಜಾಸ್ತಿ ಆಗಿದೆ. ಈ ಥರ ನೋಡಿ, ಈ ಥರ ಶೇಪ್ ತಗೊಳ್ಳಿ. ಮತ್ತು ಇಲ್ಲಿಗೆ ಬರುತ್ತೆ. ಇದು ಆಯಿತು. ಇವಾಗ ಸ್ಲೀವ್ಸ್ ಯಾವ ಥರ ಕಟಿಂಗ್ ಮಾಡಬೇಕು ಅಂದರೆ, ಸ್ಲೀವ್ಸಲ್ಲಿ ಪಫ್ ಇದೆ, ಬರೀ ಬಾರ್ಡರ್ ಬೇಕು. ಅದಕ್ಕೆ ಇವಾಗ ನಿಮಗೆ ನಾರ್ಮಲ್ ಸ್ಲೀವ್ ಬೇಕಾಗಿರೋದು ಈ ಥರ ಕಟಿಂಗ್ ಮಾಡಬೇಕು. ಫಸ್ಟ್ ನೀಟಾಗಿ ಇಡಬೇಕು. ಮತ್ತು ಕೆಳಗಡೆ ಫಸ್ಟ್ ಒಂದು ಈ ಥರ ಮಾರ್ಕಿಂಗ್, ಮತ್ತು ಇಲ್ಲಿ ಜಾಯಿಂಟ್ ಆಗಿದೆ ಹಾಫ್ ಇಂಚ್ ಎಕ್ಸ್ಟ್ರಾ, ಮತ್ತು ಇಲ್ಲಿ ಈ ಥರ ಮಾರ್ಕ್ ಮಾಡಿ ಹಾಫ್ ಇಂಚ್ ಈ ಥರ ಮೇಲೆ ಮತ್ತು ಕಟಿಂಗ್ ಮಾಡಬೇಕು. ಇದು ಆಯಿತು ನಾರ್ಮಲ್ ಸ್ಲೀವ್ಸ್ ಕಟಿಂಗ್. ಇದರಲ್ಲಿ ಪಫ್ ಇದೆ, ಅದಕ್ಕೆ ಈ ಥರ border three inch two and half inch ಇದೆ, total three inch. Thirteen ten inch length ಇದೆ. ಇದ್ರದ್ದು ಕಡಿಮೆ ಬರುತ್ತೆ ಸ್ವಲ್ಪ, ಅದು ನೀವು ಮೆಜರ್ ಮಾಡಿಕೊಂಡು ಮಾಡಬೇಕು. ಇದು ಇಲೆವೆನ್ ಇದೆ ಈ ಥರ. ಇದು ಪಟ್ಟಿದಾಯಿತು. ಇವಾಗ ಪಫ್ ಟೂ ಆ್ಯಂಡ್ ಹಾಫು ಇದರಲ್ಲಿ ಬರುತ್ತೆ. ಟೆನ್ ಇಂಚ್ ಇದೆ ಅಂದರೆ seven half plus one inch ಮಾಡಿದ್ರೆ ಏಯ್ಟ್ ಆ್ಯಂಡ್ ಹಾಫು.
ಇಲ್ಲಿಂದ ಪಫ್ಗೋಸ್ಕರ ಬಟ್ಟೆ ಜಾಸ್ತಿ ಇದ್ದರೆ ಫೈವ್ ಇಂಚು ಸಿಕ್ಸ್ ಇಂಚು ಅಷ್ಟು ಇಡ್ಬೋದು, ಜಾಸ್ತಿ ಪಫ್ ಬೇಕಿದ್ರೆ. ಇಲ್ಲಾಂದರೆ ತ್ರೀ ತ್ರೀ ಇಂಚ್ ಇಡಿ. ನಾನು ಜಾಸ್ತಿ ಇಡ್ತಾಯಿದ್ದೀನಿ, ಯಾಕಂದರೆ ಜಾಸ್ತಿ ಬೇಕು. ಇಲ್ಲಿಂದ ಫೋರ್ ಇಂಚು ಈ ಥರ ಡೌನ್ ಮಾಡಬೇಕು ಮತ್ತು ಅರ್ಮೋಲ್ ಮೆಜರ್ ಮಾಡಬೇಕು. ಅರ್ಮೋಲ್ ಎಷ್ಟು ಇದೆ ಇದರಲ್ಲಿ? ಏಯ್ಟೀನ್ ಇದೆ, ಏಯ್ಟೀನ್. ಇದು ಆಯಿತು ಪಫ್. ಇಲ್ಲಿಂದ ಚುನ್ನಟ್ ಮಾಡ್ತಾರೆ. ಇದು ಪಫ್ ಆಯಿತು. ಇವಾಗ.